ಪಾಪ ನೋಡ್ಲಿ ನೋಡಿ, ಕೂದಲೆಲ್ಲ ಕೆದ್ರೋಗುತ್ತೆ.
Hello, hi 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 hi
hi.
hi. ಮಕ್ಕಳು ನೋಡಿ ಹೆಂಗ್ ರೆಡಿ ಆಗವ್ರೆ. ಇವತ್ತು ನಮ್ಮ ಅತ್ತೆ ಮಾವದು wedding anniversary outing, going to outing ಅಲ್ವಾ? ಎಲ್ಲಿ ಹೋಗ್ತಿದೀವಿ?
ಹ್ಯಾಪಿ ಆನಿವರ್ಸರಿಗೆ.
ರೆಸಾರ್ಟ್ ಅಲ್ಲಿ.
ರೆಸಾರ್ಟಿಗೆ ಹೋಗ್ತಾ ಇದೀವಿ ಅಂತ ಹೇಳು.
ಹೋಗ್ಬಿಟ್ಟು ಅಲ್ಲಿಂದ ವಿಡಿಯೋ ಮಾಡ್ತೀವಿ ಮತ್ತೆ. ತುಂಬಾ ಜನ ಇಷ್ಟಪಡ್ತಾರೆ ಎಕ್ಸ್ಪ್ರೆಷನ್ ನೋಡಿದ್ರೆ.
ಫ್ರೆಂಡ್ಸ್, ಇಲ್ಲಿ ನನ್ನ ಮಗಳ ಒಂದು ಆ್ಯಕ್ಟಿವಿಟೀಸ್ ನೋಡಿಬಿಟ್ಟು ಅವ್ರ ಅತ್ತೆ ಹೇಳ್ತಾ ಇದ್ದಾರೆ, ಅವಳಿಗೊಂದು ಸಪ್ರೇಟಾಗಿ ಒಂದು ಯೂಟ್ಯೂಬ್ ಓಪನ್ ಮಾಡು, ಅವಳು ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಡ್ತಾಳೆ, ಭರತನಾಟ್ಯಕ್ಕೆಲ್ಲ ಸೇರಿಸ್ಬೋದು ಅಂದ್ಬಿಟ್ಟು. ಬಟ್ ಏನು ಗೊತ್ತಾ ಫ್ರೆಂಡ್ಸ್, ಇವಳ್ದು ಮಾಡ್ಬೋದಿಲ್ಲ ಅಂತಲ್ಲ, ನೀವೇ ನೋಡಿರ್ಬೋದು ಅವಳು ಎಕ್ಸ್ಪ್ರೆಷನ್ ಇವಾಗ ಅವಳು ಸಖತ್ತಾಗಿ ಕೊಡ್ತಿದ್ದಾಳೆ. ಕ್ಯಾಮ್ರಾ ತೊಗೊಂಡೋದ್ರೆ ಮುಂದೆ ಅವಳಿಗೆ ಗೊತ್ತಿಲ್ಲದೆ ಇರೋ ಥರ ನಾನು ಇಟ್ಕೊಂಡಿರೋದು ಅದು ಮೊಬೈಲ್ನ. ಸೊ ಅವಳು ಅಬ್ಸರ್ವ್ ಮಾಡಿಲ್ಲ, ಸುಮ್ಮನೆ ನನ್ನ ನೋಡ್ತಾ ಇದ್ದಾಳೆ, ಮಾಡ್ತಾ ಇದ್ದಾಳೆ ಆ್ಯಕ್ಷನ್ನು. ಸೊ ಹಾಗಾಗಿ ಅದು ಚೆನ್ನಾಗಿ ಬಂದಿದೆ. ನಾನು ಮೊಬೈಲ್ ನೀಟಾಗಿ ಹಿಡಿದ್ರೆ ಮಾತ್ರ ಅವಳು ಎಕ್ಸ್ಪ್ರೆಷನ್ನೇ ಚೇಂಜ್ ಆಗಿಬಿಡುತ್ತೆ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾಡ್ತಾ ಇದ್ದಾಳೆ ಅಂತ. ಓಹೋ ಹೊಸ ಅದು ಒಳ್ಳೆ. ಇವಾಗ ಈ ಥರ ಒಂದು ಸ್ಟೆಪ್ ಕಲ್ತ್ಬಿಟ್ಟಾಳೆ, ಬಾಡಿ ಶೇಕ್ ಮಾಡೋದು, ಆ ಕಡೆ ಈ ಕಡೆ ಟರ್ನ್ ಮಾಡೋದು. ಎಷ್ಟು ಚೆಂದ ಅಲ್ವಾ ನನ್ನ ಮಗಳು. ನನಗಂತೂ ತುಂಬ ಖುಷಿ ಆಯಿತು. ಎಲ್ಲರೂ ಇಷ್ಟಪಡ್ತಾಯಿದ್ರು ಅವಳನ್ನ ಆ್ಯಕ್ಟಿವಿಟೀಸ್ ನೋಡಿ. ತುಂಬಾ ಶಾರ್ಪ್ ಇದ್ದಾಳೆ, ತುಂಬ ಇಂಟೆಲಿಜೆಂಟ್ ಇದ್ದಾಳೆ, ಅವಳನ್ನ ಒಳ್ಳೆ ಸ್ಕೂಲ್ಗೆ ಹಾಕಿ ನೆಕ್ಸ್ಟು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಆಮೇಲೆ ನಾವೀಗ ರೆಸಾರ್ಟಲ್ಲ, ಸಾರಿ ಹೋಟೆಲ್ಗೆ ಹೋಗ್ತಾ ಇದ್ದೀವಿ, ಸಕಲೇಶ್ಪುರದಲ್ಲಿರುವಂಥ ಒಂದು ನಿಯರ್ ಬೈ ಹೋಟೆಲ್ಗೆ. ಬಿಫೋರ್ ನಾವು ಹೋಗೋಕ್ಕಿಂತ ಮುಂಚೆ ಎಲ್ಲರೂ ಒಂದೊಂದು ಫೋಟೋ ತೊಗೊಂಡಿದ್ವಿ. ಆ ಫೋಟೋ ಕ್ಲಿಪ್ಗಳನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀವಿ. ನಮ್ಮ ಅತ್ತೆ ಮಾವೊಂದು 40ನೇ ವರ್ಷದ ಆ್ಯನಿವರ್ಸರಿ ನಡೀತಾ ಇದೆ. ಸೊ ನಾವೆಲ್ಲರೂ ಸೇರಿದ್ವಿ, ಹಾಗಾಗಿ ಒಂದು ಸ್ವೀಟ್ ಮೆಮೊರಿ ಇರುತ್ತೆ ಅಂದ್ಬಿಟ್ಟು ಎಲ್ಲ ಸೇರಿಬಿಟ್ಟು ಈಗ ಕರ್ಕೊಂಡು ಹೋಗ್ತಾ ಇದ್ದೀವಿ ಅವ್ರನ್ನ. ಸೊ ಹಾಗೇ ಒಂದೊಂದು ಕ್ಲಿಪ್ಗಳೆಲ್ಲ ಆ್ಯಡ್ ಮಾಡಿದ್ದೀನಿ. ಎಲ್ಲರೂ ಮನೇಲಿ ಕೂತ್ಕೊಂಡ್ಬಿಟ್ಟು ಒಂದೊಂದು ಫೋಟೋ ತೊಗೊಂಡಿದ್ವಿ. ಆ್ಯಕ್ಚುಲಿ ಸ್ಪಾನ್ಸರ್ ಬಂದುಬಿಟ್ಟು ನಮ್ಮ ಅತ್ತಿಗೆ ಅಂತಲೇ ಹೇಳ್ಬೋದು. ಈ ಒಂದು ಹೋಟೆಲ್ ಸ್ಪಾನ್ಸರ್ ಎಲ್ಲ ಒಳ್ಳೆ ಚೆನ್ನಾಗಿ ಎಂಜಾಯ್ಮೆಂಟ್ ಇತ್ತು ಅಂತ ಹೇಳ್ಬೋದು. ನಮ್ಮ ಅತ್ತೆ ಮಾವ ನೋಡಿ ಈ ಥರ ಕಂಗೊಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೀರೆ ನಮ್ಮ ಅತ್ತೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಸೀರೆ. ಆಮೇಲೆ ಇವರು ನಮ್ಮ ಅತ್ತಿಗೆ ಅವರು ಸೆಂಟ್ರಲ್ಲಿ ಹೋಗಿ ಕೂತಿದ್ದಾರೆ ಮೊಮ್ಮಕ್ಕಳ ಜೊತೆಗೆ. ಮತ್ತು ಇವರು ಬಂದು ನಮ್ಮ ಮಾವನ ತಂಗಿ, ನಮ್ಮ ಅತ್ತೆ ಪಕ್ಕ ಕೂತಿರೋರು, ಅವರು ಕೂಡ ಇದ್ದರು. ಆಮೇಲೆ ನಾವೆಲ್ಲ ಇದ್ವಿ, ಮೊಮ್ಮಕ್ಕಳಿದ್ದರು. ಸೊ ಹಾಗಾಗಿ ಎಲ್ಲ ಫೈನಲಿ ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಆಗಿ ಹೋಟ್ಲಿಗೆ ಬಂದ್ವಿ. ಈಗ ಹೋಟ್ಲಿಗೆ ಬಂದ ತಕ್ಷಣವೇ ಒಂದೊಂದೇ ಸ್ಟಾರ್ಟ್ ಆಯಿತು ನೋಡಿ. ಸಕಲೇಶ್ಪುರದಲ್ಲಿರುವಂಥ ಮೈತ್ರಿ ರೆಸ್ಟೋರೆಂಟಿಗೆ ನಾವು ಹೋಗಿದ್ದು. ಇಲ್ಲಿ ಲಾಡ್ಜಿಂಗ್ ಕೂಡ ಇದೆ, ತುಂಬ ದೊಡ್ಡ ಹೋಟೆಲ್ಲು. ಹೊರಗೆ ಕೆಳಗಡೆಗೆಲ್ಲ ಕಾಂಪ್ಲೆಕ್ಸ್ ಇದ್ದಾವೆ. ಸೊ ಹೋಟ್ಲ್ ಒಳಗಡೆ ಎಂಟ್ರಿ ಆಗೋಣ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ನಮ್ಮ ಮಾವನ ತಂಗಿ ಅಂತನಲ್ಲ, ಅವ್ರದ್ದು ಕೂಡ ಜಸ್ಟ್ 1 ವೀಕ್ ಆಗಿತ್ತು. ಅವ್ರದ್ದು ಕೂಡ 40 ವರ್ಷದ ಆ್ಯನಿವರ್ಸರಿನೇ. ಸೊ ಅವರು ಕೂಡ ಬರೋಕ್ಕೆ ಹೇಳಿದ್ವಿ. ಅಂಕಲು ಬಂದಿದ್ದರು, ಮತ್ತು ಅವರು ಸೊಸೆ ಮೊಮ್ಮಗಳು ಬಂದಿದ್ದರು. ಸೊ ಹಾಗೇನೆ ಎಲ್ಲ ಹೊರಟ್ವಿ. ಈಗ ಹೋಟೆಲ್ ಒಳಗಡೆ ಬನ್ನಿ, ಎಲ್ಲಿ ಹೋಗೋಣ ಎಲ್ಲಿ ಅಂದರೆ ಆಲ್ಮೋಸ್ಟ್ ನಾವು ಹೋದಾಗ ಅರೌಂಡು ಲಂಚ್ ಟೈಮ್ ಅಂತಲೇ ಹೇಳ್ಬೋದು. ಲಂಚ್ ಟೈಮಲ್ಲಿ ಸೊ ಒಬ್ಬೊಬ್ಬರಾಗಿ ಬರ್ತಾಯಿದ್ರು ಎಲ್ಲ ಜನ.
ಇಲ್ಲಿ ಖಾಲಿ, ಇಲ್ಲಿ ಖಾಲಿ, ಅಲ್ಲಿ ಕೂರೋಣ ಇಲ್ಲಿ ಕೂರೋಣ ಅಂತ ಡಿಸ್ಕಷನ್ ನಡೀತದೆ. ಆಮೇಲೆ ಫೈನಲಿ ಇಲ್ಲೊಂದು ಫ್ಯಾಮಿಲಿ ರೂಮ್ ಅಂತ ಕಾಣ್ತು ನಮಗೆ. ನಡೀರಿ ಅಲ್ಲಿಗೆ ಹೋಗೋಣ ಫ್ಯಾಮಿಲಿ ರೂಮ್ಗೆ ಅಂದ್ಬಿಟ್ಟು ಅಲ್ಲಿ ಹೊರಟ್ವಿ. ಸೊ ಒಂದು ದೊಡ್ಡದಾಗಿರೋದೇ ಕಾಣ್ತು ಅಂತ ಹೇಳ್ಬೋದು ಒಂದು ಪ್ಲೇಸು. ಸೊ ಹಾಗಾಗಿ ಎಲ್ಲ ಹೋಗ್ಬಿಟ್ಟು ಆ ಚೇರಲ್ಲಿ ನಮ್ಮೆಲ್ರಿಗೂ ಕರೆಕ್ಟಾಗಿ ಆಕ್ಯುಪೈ ಆಗುವಂಥ ಪ್ಲೇಸ್ ಸಿಕ್ತು, ಅಲ್ಲಿ ಹೋಗಿ ಕೂತ್ವಿ ನಾವು. ಈಗ ಒಬ್ಬೊಬ್ಬರಾಗಿಯೇ ಮೆನು ಎಲ್ಲ ತಂದು ಕೊಡ್ತಾ ಇದ್ದಾರೆ. ಸೊ ಮೆನು ನೋಡೋಣ ಅಂದ್ಬಿಟ್ಟು ಮೆನು ಕೂಡ ನೋಡ್ತಾ ಇದ್ವಿ. ನನ್ನ ಮಗಳು ವೆಯ್ಟ್ ಮಾಡ್ತಾ ಇದ್ದಾಳೆ, ಅದು ಅವಳಿಗಿನ್ನೂ ಏನು ಗೊತ್ತಿಲ್ಲ, ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಅವಳಿಗೆ. ಸೊ ಹಾಗಾಗಿ ಇವಾಗ ಮೆನು ಎಲ್ಲ ನೋಡ್ತಾ ಇದ್ವಿ. ಫಸ್ಟು ನೀರೆಲ್ಲ ಇತ್ತು, ನೀರು ಕುಡಿಯೋರು ನೀರು ಕುಡಿತಾ ಇದ್ದಾರೆ. ಕಪಲ್ಸ್ನೆಲ್ಲ ಫಸ್ಟ್ ಎಂಟ್ರೆನ್ಸಲ್ಲೇ ಕೂರಿಸ್ಬಿಟ್ಟಿದ್ದೀವಿ, ನಾವು ಎಂಡಲ್ಲಿ ಕೂತಿದ್ದು. ಸೊ ಮೆನು ಬಂತು, ಈಗ ಮೆನು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಸೊ ಮೆನುಲಿ ವೆರೈಟೀಸ್ ಅಂದರೆ ಸಿಕ್ಕಾಪಟ್ಟೆ ವೆರೈಟಿ ಇದೆ ಈ ಹೋಟ್ಲಲ್ಲಿ ಮಾತ್ರ. ತುಂಬ ಚೆನ್ನಾಗಿತ್ತು ಫುಡ್ ಸರ್ವಿಸ್ ಅಂತ ಹೇಳ್ಬೋದು. ಎಲ್ಲರಿಗೂ ಫಸ್ಟ್ ನಾವು ಸೂಪ್ ತೊಗೊಂಡ್ವಿ. ಅದರೊಳಗಡೆ ಕಾರ್ನ್ ಎಲ್ಲ ಹಾಕಿದ್ರು ಸೂಪ್ ಒಳಗಡೆ, ತುಂಬ ಚೆನ್ನಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂತಾಯಿದ್ರು. ಆಮೇಲೆ ನಮ್ಮ ಮಾವ ಅತ್ತೆ ಎಲ್ಲ ಇದೇನು ಚೆನ್ನಾಗಿದೆ, ಇದಕ್ಕೆ ಒಳ್ಳೆ ತರಕಾರಿ ಹಾಕ್ಬಿಟ್ಟು ಹಂಗೆ ಕುಡಿದ್ಬಿಟ್ರೆ ಆಗೋಯ್ತಪ್ಪ, ಮನೆಯಲ್ಲೇ ಮಾಡ್ಕೊಂಡು ಕುಡಿಯೋದು ಅಂತ ಹೇಳ್ತಾಯಿದ್ರು. ಸೂಪ್ ನೋಡಿ ಎಷ್ಟು ಸಖತ್ತಾಗಿದೆ ಅಂತ ಸುಮ್ಮನೆ ತಮಾಷೆ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಆಮೇಲೆ ಒಂದು ಪಾಪಡ್ ತೊಗೊಂಡಿದ್ವಿ, ಸೊ ಅದು ಕೂಡ ಕ್ಲಿಪ್ ತೊಗೊಂಡಿದ್ದೀನಿ. ಅದಾದಮೇಲೆ ಸೂಪು ಪಾಪಡ್ ಎರಡು ಒಟ್ಟಿಗೆ. ನನ್ನ ಮಗಳು ಫಸ್ಟ್ ಟೈಮೇ ಅವಳಿಗೆ ಎಕ್ಸ್ಪೀರಿಯೆನ್ಸು, ಅಮ್ಮ ಸೂಪರಾಗಿದೆ ಅಮ್ಮ, ಚೆನ್ನಾಗಿದೆ ಅಮ್ಮ ಅಂತ. ಆಮೇಲೆ ಬೇಬಿ ಕಾರ್ನ್ದು ಗೋಬಿ ತೊಗೊಂಡಿದ್ವಿ, ಅದು ಕೂಡ ಸೂಪರಾಗಿತ್ತು. ಸೊ ಎಲ್ಲರೂ ಜಸ್ಟ್ ಪರೋಟ ತೊಗೊಂಡಿದ್ವಿ, ಕಾಜುದು ಕೆಲವೊಂದು ಐಟಮ್ಗಳೆಲ್ಲ ತೊಗೊಂಡಿದ್ವಿ, ಪನ್ನೀರ್ದು ಎಲ್ಲ. ಸೊ ಎಲ್ಲ ಸರ್ವಿಸ್ ಎಲ್ಲ ಅವರೇ ಕೊಡ್ತಾರೆ. ಆಮೇಲೆ ಪನ್ನೀರ್ದು ಫ್ರೈಡ್ ರೈಸ್ ಕೂಡ ತೊಗೊಂಡಿದ್ವಿ. ಸರ್ವಿಸ್ ಎಲ್ಲ ಅವರೇ ಮಾಡ್ತಾರೆ, ಎಲ್ಲರಿಗೂ ಬಡಿಸೋದಿಲ್ಲ. ತುಂಬ ನೀಟಾಗಿ ಮಾಡೋರು, ತುಂಬ ಚೆನ್ನಾಗಿ ಮಾಡೋರು. ಫುಡ್ಡು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಈ ರೆಸ್ಟೋರೆಂಟಲ್ಲಿ. ನಮಗೆಲ್ರಿಗೂ ತುಂಬ ಇಷ್ಟ ಆಯಿತು. ಬಟ್ ಈ ಸಕಲೇಶ್ಪುರಕ್ಕೆ ಹೋಲಿಸಿದರೆ ಓಕೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ನಮ್ಮ ಅತ್ತೆ ನಮ್ಮ ಮಾವ ಅಲ್ಲಿ ತಿನ್ನಿಸ್ತಾ ಇದ್ದಿದ್ದಾರೆ, ಒಂದು ಐಸ್ ಕ್ರೀಮ್ ಏನೋ ತೊಗೊಂಡಿದ್ರು, ತಿನ್ನಿಸ್ತಾ ಇದ್ದಾರೆ, ಅದಕ್ಕೊಂದು ಕ್ಲಿಪ್ಪು. ಆಮೇಲೆ ಜ್ಯೂಸ್ ಎಲ್ಲ ತೊಗೊಂಡಿದ್ರು. ಸೊ ಫೈನಲಿ ಇಲ್ಲಿ ನೋಡಿ ತಟ್ಟೆ ಎಲ್ಲರದು ಖಾಲಿ. ಸೊ ವೆಯ್ಟ್ ಮಾಡ್ತಾ ಇದ್ದಾರೆ, ಇನ್ನೂ ಒಂದು ಪರೋಟ ವೆಯ್ಟಿಂಗಲ್ಲಿತ್ತು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಹೆವಿ ಹೆವಿ ಟಮ್ಮಿ ಅಂತ ಹೇಳ್ಬೋದು. ಆಮೇಲೆ ಜ್ಯೂಸ್ ಬೇಕಾ, ಏನು ಬೇಕು ಅಂತ ಕೇಳ್ತಾ ಇದ್ದಾರೆ. ನನ್ನ ಮಗಳಿಗೆ ಒಂದು ಸ್ವಲ್ಪನೇ ತಿಂತು ಪಾಪ, ಅದು ಅವಳು ಸುಸ್ತಾಗೋಯ್ತು ಸಾಕು ಅಂದ್ಬಿಟ್ಟು ಅಲ್ಲೇ ಇದ್ದಾಳೆ. ಇಲ್ಲಿ ನೋಡಿ ಕಪಲ್ಸು ಎಂಜಾಯ್ಮೆಂಟ್ ಅಂತ ಹೇಳ್ಬೋದು. ಅದಾದಮೇಲೆ ಸ್ವಲ್ಪ ಜ್ಯೂಸ್ ಎಲ್ಲ ತೊಗೊಂಡ್ವಿ ಎಲ್ಲರೂ, ವಾಟರ್ ಮೆಲನು, ಪೈನಾಪಲ್ಲು ಏನೇನು ಬೇಕು ಎಲ್ಲರೂ ಜ್ಯೂಸ್ ತೊಗೊಂಡ್ರು. ಆಮೇಲೆ ನಮ್ಮ ಸ್ವಲ್ಪ ಐಸ್ ಕ್ರೀಮ್ ಕೂಡ ತೊಗೊಂಡ್ರು. ಆಮೇಲೆ ಗಡ್ಬಡ್ ಐಸ್ ಕ್ರೀಮ್ ಅಂತ ಬರುತ್ತಲ್ಲ, ಆ ಐಸ್ ಕ್ರೀಮ್ ತೊಗೊಂಡಿದ್ರು. ನೋಡಿ ಜ್ಯೂಸು, ಗಡ್ಬಡ್ ಐಸ್ ಕ್ರೀಮು ತುಂಬ, ಈ ಐಸ್ ಕ್ರೀಮ್ ಮಾತ್ರ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತಾರಲ್ವ, ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಬಟ್ ಹೆವಿ ಆದಮೇಲೆ ಸ್ವಲ್ಪ ವೆಯ್ಟ್ ಮಾಡಬೇಕು, ಕೂಲಾಗಿರುತ್ತಲ್ಲ, ನಮ್ಮ body full stomach full heavy ಆಗಿತ್ತು. ಸೊ ಇದು ಎಲ್ಲ ಮುಗೀತು, ಐಸ್ ಕ್ರೀಮ್ದೆಲ್ಲ, ಹೋಟೆಲ್ ಊಟ ಎಲ್ಲ ಮುಗೀತು. ಇನ್ನು ಹೊರಟ್ವಿ ನಾವು. ಸೊ ಹೋಗೋ ಟೈಮಲ್ಲಿ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಈಗ ಹೊರಡೋಣ ಮನೆಗೆ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಸೆಂಟ್ರಲ್ ಇಲ್ಲಿ ಕೆಲಸ ಇದೆಯಂತೆ, ಸೊ ಹಾಗಾಗಿ ಹೊರಡೋಣ ಅಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದೀವಿ.
ನಾನು ಕೂಡ ಬ್ಯಾಂಕಿಗೆ ಹೋಗಬೇಕಿತ್ತು. ಅಲ್ಲಿ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇದೆ ನಂದು ಕೂಡ. ಹಾಗೇನೆ ಸ್ವಲ್ಪ ವೆಯ್ಟ್ ಮಾಡ್ತಾ ಇರೋದ್ರಲ್ಲ, ಹಾಗಾಗಿ ಹೊರಡೋಣ ಅಂದ್ಕೊಂಡ್ವಿ. ಎಲ್ಲರೂ ಗಾಡಿ ಹತ್ಬಿಟ್ಟು ಕೂರ್ತಾ ಇದ್ದೀವಿ ಈಗ. ಸೊ ಫೈನಲಿ ಹೋಗೋ ದಾರಿಲಿನೇ ಮಕ್ಕಳಿಗೆ ಎಲ್ಲ ಮುಗಿಸ್ಕೊಂಡು ಕೆಲಸ ಮನೆಗೆ ಹೋಗ್ತಾ ಇದ್ವಿ. ಸೊ ಆ ಟೈಮಲ್ಲಿ ಮಕ್ಕಳಿಗೆಲ್ಲ ಅಂದ್ಬಿಟ್ಟು ನಮ್ಮ ಮಾವ ಐಸ್ ಕ್ರೀಮ್ ತೊಗೊಬಂದರು. ಯಾವ ಬೇಕು ಅಂದರು ಚಾಕೋಬಾರ್ ಐಸ್ ಕ್ರೀಮ್ ಅಂತ ಹೇಳಿದ್ವಿ. ಸೊ ಹಾಗಾಗಿ ಮಕ್ಕಳಿಗೆ ನಮಗೆ ಎಲ್ಲರಿಗೂ ಸೇರಿಬಿಟ್ಟು ಚಾಕೋಬಾರ್ ಐಸ್ ಕ್ರೀಮೇ ತೊಗೊಬಂದರು. ಎಳ್ನೀರೆಲ್ಲ ಕುಡ್ಕೊಂಡು ಬಂದ್ವಿ. ಸೊ ಮನೆಗೆ ಹೋದ್ಮೇಲೆ ಇದು ಈವ್ನಿಂಗ್ ಬ್ಲಾಗು, ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಕೇಕ್ ಎಲ್ಲ ತೊಗೊಬಂದಿದ್ವಿ ಪೇಟೆಯಿಂದ. ವೆಯ್ಟ್ ಮಾಡ್ತಾಯಿದ್ವಿ ಅಂದ್ವಲ್ಲ, ಕೇಕ್ ತರೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದಿದ್ದು. ಸೊ ಕೇಕಲ್ಲಿ ಆಲ್ರೆಡಿ ಆ್ಯನಿವರ್ಸರಿ ಅಂತ ಬರ್ಸ್ಕೊಂಬಂದಿದ್ರೆ ಅಲ್ಲಿ ಜಸ್ಟ್ ಮಿಸ್ ಆಗಿದ್ದು 40 ಅಂದ್ಬಿಟ್ಟು 40 ಇಯರ್ಸ್ ಅಂತ ಮಿಸ್ ಆಯಿತು. ಆಮೇಲೆ ಡೇಟು ಕೂಡ ಯಾವ ಥರ ಇದೆ ಅಂದರೆ 24/4/2024 ಈ ಥರ ಇದೆ ಇವ್ರದ್ದು ಡೇಟು. ತುಂಬಾ ಚೆನ್ನಾಗಿ ಬರುತ್ತೆ ಈ ವರ್ಷ ಅಂತ ಅನ್ಕೋಬೋದು. ಸೊ ಬಿಫೋರ್ ಅವರು ಕಟ್ ಮಾಡೋಕ್ಕಿಂತ ಮುಂಚೆ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಸೊ ಕರೆಂಟ್ ಇಲ್ಲ ಅನ್ನೋ ಒಂದು ಟೈಮಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಆ ಲೈಟ್ ಬಂದುಬಿಟ್ಟು ಜಸ್ಟು ಆಟೋಮೆಟಿಕ್ ಲೈಟ್ ಬರುತ್ತಲ್ಲ, ಚಾರ್ಜಿಂಗ್ ಲೈಟ್ ಅಂತ. ಸೊ ಆ ಟೈಮಲ್ಲಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ, ಅದು ನಿಮಗೆ ಕ್ಲಿಪ್ ತೋರಿಸ್ತಾ ಇದ್ದೀನಿ ಇಲ್ಲಿ. ನಮ್ಮ ಮಾವ ರೆಡಿಯಾಗಿ ಕೂತಿದ್ದಾರೆ, ನಮ್ಮ ಅತ್ತೆನೂ ಕೂಡ ರೆಡಿ ಆಗ್ತಾ ಇದ್ದಾರೆ. ನಾವೆಲ್ಲನೂ ಹಾಗೆ ಸಿಂಪಲ್ಲಾಗಿ ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ವಿ ಕರೆಂಟ್ ಬರಲಿ ಅಂತ. ನೋಡಿದರೆ ಅದೇನು ಕರೆಂಟು ಮಳೆ ಏನಿರಲಿಲ್ಲ ಅವತ್ತು, ಜಸ್ಟ್ ಸ್ವಲ್ಪ ಗಾಳಿ ಬಂತು ಅಂದ್ಬಿಟ್ಟು ಕರೆಂಟೇ ಹೊರಟೋಯ್ತು. ಸೊ ಸೆಟ್ ಮಾಡ್ತಾ ಇದ್ದಾರೆ ಎಲ್ಲನೂ, ಈಗ ಇಡೋದಾ ಅಲ್ಲಿಡೋದಾ ಅಂದ್ಬಿಟ್ಟು ಎಲ್ಲನೂ ರೆಡಿಯಾಗಿ ವೆಯ್ಟ್ ಮಾಡ್ತಾನೆ ಇದ್ವಿ ಕರೆಂಟ್ಗೋಸ್ಕರ. ನೋಡಿದರೆ ಕರೆಂಟೇ ಬರ್ತಾ ಇರಲಿಲ್ಲ. ರೆಡಿಯಾಗಿ ಸ್ವಲ್ಪ ಹೊತ್ತು ಕೂತಾಯಿತು, ನಿಂತಾಯಿತು, ಹೊರಗಡೆ ಫೋನಲ್ಲಿ ಮಾತಾಡಿಕೊಂಡು ಬಂದಾಯಿತು. ನೋಡಿದರೆ ಅರ್ಧ ಮುಕ್ಕಾಲು ಗಂಟೆ ಆದರೂ ಕರೆಂಟೇ ಬರಲಿಲ್ಲ ಅಂತ ಹೇಳ್ಬೋದು. ಅದು ಈ ಕಡೆ ಸ್ವಲ್ಪ ಹಾಗೆ ಆಗುತ್ತೆ ಸಮ್ ಟೈಮು. ಸರಿ, ಇನ್ನು ಕಾಯ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ಈಗ ಕಟ್ ಮಾಡೋಣ ಅಂದ್ಬಿಟ್ಟು ನೆಕ್ಸ್ಟ್ ಡಿಸೈಡ್ ಮಾಡ್ತಾಯಿದ್ವಿ.
40ನೇ ವರ್ಷದ ಆನಿವರ್ಸರಿ
ಆಮೇಲೆ
ಹಾಂ ಹಾಂ, ಅಲ್ಲೇ ಹೇಳಿ, ಅದೆಲ್ಲ ಬಿಟ್ಬಾರ್ದು.
ಫೈನಲಿ.
ಮ್ಯಾಚ್ ಬಾಕ್ಸು ನೋಡ್ತೆ.
ಆಗುತ್ತೆ.
ಹ್ಮ್
ಬಾಯ್.
ಬರುತ್ತೆ 8 ಗಂಟೆ ಹೊತ್ತಿಗೆ.
ನಾನು ಏನು
ನೋಡಿ ಇಲ್ಲಿ ಕಾಯ್ತಾ ಇದ್ದೀವಿ, ಫೈನಲಿ ಆಗಲಿಲ್ಲ. ಸೊ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದ್ವಿ ಈಗ. ಕಟ್ಟಿಂಗ್ ಎಲ್ಲ ಚೆನ್ನಾಗಾಯಿತು. ಅದಾದಮೇಲೆ ಎಲ್ಲರೂ ಒಂದೊಂದು ಫೋಟೋ ತೊಗೋತಿದ್ವಿ, ಸ್ವೀಟ್ ಮೆಮೊರೀಸ್ ಅಂದ್ಬಿಟ್ಟು ಚೆನ್ನಾಗಿರುತ್ತಲ್ಲ. ಸೊ ಹಾಗಾಗಿ ಒಂದೊಂದು ಫೋಟೋ ಆ್ಯಡ್ ಮಾಡ್ತಾ ಇದ್ದೀನಿ. ನಮ್ಮ ಅತ್ತೆ ಮಾವ ಅಂತಲ್ಲ, ಅದು ಮದುವೆ ಆದಮೇಲೆ ಆಫ್ಟರ್ ಮ್ಯಾರೇಜ್ ಅವ್ರು ಲಾಂಗ್ ಟೈಮಲ್ಲಿ ಇದೇ ಫಸ್ಟ್ ಟೈಮ್ ಈ ಥರ ಮಾಡ್ಕೊಂಡಿದ್ದು ಅಂತ ಹೇಳ್ತಾ ಇದ್ದರು. ತುಂಬಾ ಖುಷಿ ಪಟ್ಟರು ಅವರು ಕೂಡ, ನಮಗೂ ಕೂಡ ತುಂಬ ಖುಷಿ ಆಯಿತು. ಸೊ ಆ ಒಂದು ಖುಷೀಲಿ ಇಲ್ಲಿ ಮಕ್ಕಳು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡ್ಬೋದು. ಸೆಲೆಬ್ರೇಷನ್ ಮೂಡ್ ಅಂತ ಹೇಳ್ಬೋದು ಇದು. ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನನ್ನ ಮಗಳು ಅದರಲ್ಲೂ ಕೂಡ ಅವಳು ಹೇಗೆ ಬರುತ್ತೆ ಹಾಗೆ ಸ್ವಲ್ಪ ಸ್ಟೆಪ್ಪೆಲ್ಲ ಚೆನ್ನಾಗಿ ಕಲ್ತಿದ್ದಾಳೆ ಅಂತ ಹೇಳ್ಬೋದು ಇತ್ತೀಚೆಗೆ. ಅವಳು ತನ್ವಿ ಅಂತ, ಆ ಕಡೆ ಅವಳು ಅನನ್ಯ ಅಂತ ನಮ್ಮ ಅತ್ತಿಗೆ ಮಕ್ಕಳು, ಇವಳು ನನ್ನ ಸೊಸೆ ಆಗಬೇಕಿಲ್ಲ. ಸೊ ಅವ್ರಿಗೆ ಅದು ಮೊಬೈಲಲ್ಲಿ ಆನ್ ಮಾಡಿಕೊಟ್ಟಿದ್ದೆ. ಸೊ ಮೊಬೈಲಲ್ಲಿ ನೋಡಿ ನೋಡಿ ಮಾಡ್ತಾ ಇದ್ದಾರೆ ಈಗ.
ಇವತ್ತಿನ ದಿನ ಮಾತ್ರ ನಮ್ಮ ಅತ್ತೆ ಮಾವನ ಲೈಫಲ್ಲಿ ಮರೆಯಲಾಗದ ಒಂದು ದಿನ ಅಂತಲೇ ಹೇಳ್ಬೋದು. ತುಂಬಾ ಎಂಜಾಯ್ಮೆಂಟ್ ಆಗಿ ಎಂಟರ್ಟೈನ್ಮೆಂಟ್ ಆಗಿತ್ತು. ಆ ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ, ಒಳ್ಳೆಯದಾಗಲಿ ಅಂತ ಆಶಿಸೋಕೆ ಇಷ್ಟಪಡ್ತೀನಿ. ಸೊ ಎಂಡಲ್ಲಿ ನಮ್ಮ ಒಬ್ಬೊಬ್ಬರದ್ದೇ ಕ್ಲಿಪ್ಪನ್ನು ಅಂದರೆ ಫೋಟೋವನ್ನು ಆ್ಯಡ್ ಮಾಡ್ತಾ ಹೋಗಿದ್ದೀನಿ. ಸೊ ಎಲ್ರಿಗೂ ನೋಡಿದ್ದಕ್ಕೆ ಧನ್ಯವಾದ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲನ್ನು ನೋಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನನ್ನ ಚಾನಲನ್ನು ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಕೀಪ್ ವಾಚಿಂಗ್. ಇನ್ನೂ ಒಳ್ಳೊಳ್ಳೆ ಬ್ಲಾಗ್ಗಳನ್ನು ಕೊಡ್ತಾ ಇರ್ತೀನಿ. Thank you, take care, bye.